Hi, welcome back to my new blog. ನನ್ನ ಹೊಸ ವಿಡಿಯೋಗೆ ಎಲ್ರಿಗೂ ಸ್ವಾಗತ. ನಾನು ಮಾನಸ ಮಾತಾಡ್ತಿದ್ದೀನಿ. ಇವತ್ತೇನಪ್ಪ ಅಂತ ಹೇಳಿದ್ರೆ, ಶುಕ್ರವಾರ ಅಲ್ವಾ, ಬೆಳಿಗ್ಗೆನೇ ಎದ್ದು ದೇವ್ರ ಪೂಜೆ ಎಲ್ಲ ಮಾಡಿ ಇದಾಗಿದೆ. ಟೈಮ್ ಬಂದು ಇವಾಗಿನ್ನೂ ಐದು ಇಪ್ಪತ್ತು. ಪೂಜೆ ಮಾಡಿದ್ದಾಯಿತು. ಅಂದರೆ ತಲೇನ ಒದ್ದೆ ಒದ್ದೆ ಬಟ್ಟೆನ ಕಟ್ಕೊಂಡು ಪೂಜೆ ಮಾಡ್ತೀವಿ. ಕೂದಲು ಸ್ವಲ್ಪ ಆರಲಿ, ಆನಂತರ ಪಾಚದ ಅಂತ ಹೇಳಿ ಬಿಟ್ಟಿದ್ದೀನಿ. ಅಡುಗೆನೂ ಕೂಡ ಆಯಿತು. ಕಾಯಿ ಸುಲಿತಾ ಇದ್ದಾರೆ ಅವರು. ಎಷ್ಟು ಕತ್ಲೆ ಆಯ್ತು ನೋಡಿ. ಅಲ್ಲಿ ಯಾರೋ ಒಬ್ಬರು ಎದ್ದು ನಮ್ಮ ಥರ ನಿಂತವ್ರೆ. ಅಷ್ಟನ್ನು ಬಿಟ್ಟರೆ ಆ ಮನೆ ಹತ್ರ ನಿಂತವ್ರೆ. ಅದನ್ನು ಬಿಟ್ಟರೆ ಇನ್ಯಾರು ಎದ್ದಿಲ್ಲ. ಅಂದರೆ ಹಾಲಿನ ಡೈರಿಗೆ ಹಾಲು ಕರಿಯೋರು, ಹಾಲಿನ ಡೈರಿ ತೆಗೆಯೋದು ಆರು ಗಂಟೆ ಮೇಲೇ ನಮ್ಮ ಕಡೆ. ಅಂದರೆ ಇಷ್ಟು ಬೇಗ ಎದ್ದು ಹಿಂಗೆ ಈಚೆ ಬಂದು ನಿಂತಿರೋದು ಇದೇ ಫಸ್ಟ್ ಟೈಮ್ ನನ್ನ ಮದುವೆ ಆಯ್ತು ಇಂದಾನು ಅಲ್ವಾ ರೀ? ಇಷ್ಟು ಬೇಗ ಇಲ್ಲ ಇಲ್ಲ, ಮಾರಲ್ಲ ಮಾರಿ ಹಬ್ಬ ಅಂತ ಮಾಡ್ತೀವಿ, ಅವಾಗ ಎದ್ದಿರ್ತೀವಿ ಬೇಗ ಅಡುಗೆ ಮಾಡೋದಕ್ಕೆ. ಆಗಿರಲಿ. ಏನು ಬೇಗ ದೀಪ ಹಚ್ಚಿದೆ ಅಂದರೆ ಉಪ್ಪಿನ ದೀಪ ಹಚ್ಚಿದ್ದೀನಿ. ನನಗದು ಒಂಥರ ಖುಷಿ ಗೊತ್ತಾ, ಅದನ್ನು ಹಚ್ಚಿದಾಗೆಲ್ಲ. ನೋಡಿ, ಆ ಮೂಲೆಯಲ್ಲಿರೋದು ಉಪ್ಪಿನ ದೀಪ. ಅದನ್ನು ಹಚ್ಚಿದ್ರೆ ಏನೋ ಒಂಥರ ಖುಷಿ ನನಗೆ. ಮತ್ತು ಅಡುಗೆ ಅಡುಗೆನೂ ಕೂಡ ಆಯಿತು. ಪೆಪ್ಪರ್ ರೈಸ್ ಮಾಡಿದ್ದೀನಿ. ಇವಾಗ ದೇವಸ್ಥಾನಕ್ಕೆ ಹೋಗಿದ್ದು ಬಂದುಬಿಟ್ರೆ ಮುಗ್ದಂಗೆ ಕೆಲಸ. ಇವತ್ತಿನ ಬ್ಲಾಗ್ನಲ್ಲಿ ನಾನು ನಿಮಗೆ ಹುಚ್ಚಮ್ಮ ಮತ್ತು ಮಾಯಮ್ಮ ದೇವ್ರನ್ನ ತೋರಿಸ್ತೀನಿ. ಅಂದರೆ ಅವರು ದೇವಸ್ಥಾನದ ಬಾಗಿಲು ಓಪನ್ ಮಾಡಿದರೆ ತೋರಿಸ್ತೀನಿ ಖಂಡಿತವಾಗಿಯೂ, ಇಲ್ಲ ಅಂದರೆ ಬಾಗಿಲಿನಲ್ಲೇ ಕೈ ಮುಕ್ಕೊಂಡು ಬಂದ್ಬಿಡೋದ ಅಂತ ಅಂದ್ಕೊಂಡಿದ್ದೀನಿ. ಅವರು ಇವಾಗಲೇ ಹೊರಡ್ಬೇಕು ಅಂದ್ಕೊಂಡಿದ್ದೀವಿ, ಒಂದು ಎಂಟು ಗಂಟೆ ಅಷ್ಟರಲ್ಲಿ ವಾಪಸ್ ಬಂದ್ಬಿಡೋ ಹಂಗೆ. ಅವ್ರು ತೆಗ್ದಿರಲ್ಲ, ಅದಂತೂ ಫಿಕ್ಸು.
ತೋರಿಸ್ತೀನಿ ಹೊರ್ಗಡೆ ವಾತಾವರಣ ಯಾವ ಥರ ಐತೆ ಅಂತ ಹೇಳಿ, ಓಕೆನಾ? ಅಲ್ಲಿವರೆಗೂ ವೆಯ್ಟ್ ಮಾಡ್ತಾಯಿರಿ. Take care, bye bye.
ನಾನು ಹೇಳಿದೆ ಅಲ್ವಾ, ಸಿಹಳ್ಳಿ ಹುಚ್ಚಮ್ಮ ಮತ್ತು ಮಾಯಮ್ಮ ದೇವಸ್ಥಾನನ ತೋರಿಸ್ತೀನಿ ಅಂತ ಹೇಳಿ.
ಈಚೆ ಕಡೆ.
ನಾವು ತೆಗ್ದಿರಲ್ಲ ಅಂದ್ಕೊಂಡೆ, ಐದೂವರೆ ಅಷ್ಟರಲ್ಲೇ ಬಾಗಿಲು ತೆಗ್ದಿದ್ರು. ಅಂದರೆ ಮೇನ್ ದೇವಸ್ಥಾನದ ಬಾಗಿಲನ್ನ ಓಪನ್ ಮಾಡಿರಲಿಲ್ಲ, ಬಾಗಿಲೆಲ್ಲ ಓಪನ್ ಮಾಡಿಬಿಟ್ಟಿದ್ರು. ಅಂದರೆ ಡೋರ್ ಒಳಗಡೆ ಹೋಗಿ ದೇವ್ರ ದರ್ಶನ ಮಾಡಬಹುದು, ಪುರೋಹಿತರು ಬಂದು ಪೂಜೆ ಮಾಡಿಕೊಡುವಂಥ ಅವಕಾಶಗಳು ಇರಲಿಲ್ಲ. ತುಂಬ ಜನ ನಾವು ಐದೂವರೆ ಅಷ್ಟರಲ್ಲಿ, ಅಂದರೆ ಆರು ಗಂಟೆ, ಐದು ಮುಕ್ಕಾಲು ಆರು ಗಂಟೆ ಹತ್ತತ್ರ ದೇವಸ್ಥಾನಕ್ಕೆ ಹೋಗಿದ್ವಿ. ಅಷ್ಟರಲ್ಲೇ ತುಂಬ ಜನ, ಸಾಕಷ್ಟು ಜನ ಹೋಗಿ ಪೂಜೆ ಮಾಡ್ಕೊತ ಬರ್ತಾ ಇದ್ದವರು ಕೂಡ ಇದ್ದರು. ಸರಿ ಅಂತ ಹೇಳಿ ನಾವು ಕೂಡ ಪೂಜೆ ಮಾಡ್ಕೊಂಡು ಬಂದ್ವಿ. ಕ್ಷಮೆ ಇರಲಿ, ಈ ವಿಡಿಯೋದಲ್ಲಿ ದೇವಸ್ಥಾನ ನಾನು ಅಷ್ಟು, ಅಂದರೆ ದೇವಸ್ಥಾನ ಎಷ್ಟು ವಿಶಾಲವಾಗೈತೆ, ಎಷ್ಟು ದೊಡ್ಡದಾಗೈತೆ ಅನ್ನೋ ಥರ ಎಲ್ಲ ವಿಡಿಯೋ ಮಾಡ್ಕೊಳ್ಳೋದಕ್ಕಾಗಲಿಲ್ಲ. ಯಾಕೆಂದರೆ ಪೂಜೆ ಮಾಡಿಕೊಂಡು ನಾನು ನನ್ನ ಗಂಡ ಅಂದರೆ ಅವರು ಕೆಲ್ಸಕ್ಕೆ ಹೋಗೋಷ್ಟೊತ್ತಿಗೆ ವಾಪಸ್ ಬರೋದ್ರ ಕಡೆ ಲೇಟಾಗಿ ಹೋಗ್ಬಿಡ್ತಿತ್ತು. ವಿಡಿಯೋ ಮಾಡ್ಕೊತ ನಿಂತ್ಕೊಂಡಿದ್ರೆ ಆ ಕಾರಣದಿಂದ ಮಾಡ್ಕೊಳ್ಳೋದಕ್ಕಾಗಿಲ್ಲ. ಚಿಕ್ಕ ದೇವಸ್ಥಾನ ಅಂದರೆ ಅಕ್ಕ ತಂಗಿ ದೇವಸ್ಥಾನ ಇದು. ಎರಡು ದೇವರೂ ಕೂಡ ಒಂದೇ ಸ್ಥಳದಲ್ಲಿ ಐತೆ, ಅಂದರೆ ಬೇರೆ ಬೇರೆ ದೇವಸ್ಥಾನಗಳಲ್ಲಿ ಐತೆ. ದೇವ್ರದ್ದು ಅಷ್ಟು ಚೆನ್ನಾಗಿ ವಿಡಿಯೋ ಮಾಡ್ಕೊಂಡಿಲ್ಲ, ಆದರೆ ನಾನು ಇನ್ನೊಂದು ಸಲ ಹೋದಾಗ ಖಂಡಿತ ಮಾಡಿ ತೋರಿಸ್ತೀನಿ. ತುಂಬ ವಿಶಾಲವಾಗೈತೆ ಅಲ್ಲಿ ದೇವಸ್ಥಾನ. ಮತ್ತು ಜಾತ್ರೆ ಆ ಥರದ್ದೆಲ್ಲ ನಡೀತಿದೆ. ಅಂದರೆ ತುಂಬ ದಿನಗಳ ತನಕ ಬಂಡಿ ಮತ್ತು ಜಾತ್ರೆ ಆ ಥರದ್ದೆಲ್ಲ ನಡೀತಾ ಇರುತ್ತೆ ದೇವಸ್ಥಾನದಲ್ಲಿ. ಅದ್ರ ಬಗ್ಗೆಯೂ ಕೂಡ ನಾನು ವ್ಲಾಗ್ ಮಾಡಿ ಹಾಕ್ತೀನಿ, ಆ ಪೂರೆ ಅಂದರೆ ಪೂಜೆ ನಡೆಯುವಂಥ ಸಂದರ್ಭದಲ್ಲಿ. ಇವಾಗ ನಾವು ಸುಮ್ಮನೆ ಪೂಜೆ ಮಾಡ್ಕೊಂಡು ಬರೋದಾ ಅಂತ ಹೇಳಿ ಹೋಗಿದ್ವಿ. ಇದು ತಂಗಿ ದೇವಸ್ಥಾನ. ವಿಡಿಯೋ ಒಂದು ಸ್ವಲ್ಪ ಅದ್ಲು ಬದಲಾಗಿದೆ. ಫಸ್ಟು ಅಕ್ಕ ದೇವಸ್ಥಾನದಲ್ಲಿ ಪೂಜೆ ಮಾಡಿಕೊಂಡು ನೆಕ್ಸ್ಟು ತಂಗಿ ದೇವಸ್ಥಾನಕ್ಕೆ ಹೋಗಬೇಕಿತ್ತು. ನಾನು ವಿಡಿಯೋನ ಎಡಿಟ್ ಮಾಡುವಾಗ ಅಬ್ಸರ್ವ್ ಮಾಡಿಕೊಂಡೆ, ಎರಡು ಅಂದರೆ ಈಚೆಗಡೆ ಈ ಥರ ಸ್ಟ್ಯಾಂಡ್ ಇಟ್ಟಿದ್ದಾರೆ, ಏಕ ಅರ್ಶಿನ ಕುಂಕುಮ ಹಾಕ್ತಾರೆ ಅಂತ ಹೇಳಿ. ಅಲ್ಲೇ ಪೂಜೆ ಮಾಡಿಕೊಂಡು ಬರಬಹುದು. ದೇವ್ರನ್ನೂ ಕೂಡ ನೀಟಾಗಿ ಅಂದರೆ ಅಲ್ಲಿ ವೀಡಿಯೋ ಮಾಡ್ಕೊಂಡಿಲ್ಲ ನಾನು, ಅಂದರೆ ಗಮನ ಫುಲ್ಲು ಪೂಜೆ ಮಾಡೋದ್ರ ಮೇಲೆ ಇತ್ತು. ವೀಡಿಯೋ ಕಡೆ ಅಷ್ಟು ಸಾಕಷ್ಟು ಗಮನ ಕೊಟ್ಟಿಲ್ಲ ನಾನು. ಆದರೂ ಅಂದ್ಕೊತೀನಿ ನಿಮಗೆಲ್ಲರಿಗೂ ಇಷ್ಟ ಆಗುತ್ತೆ ಅಂತ ಹೇಳಿ. ದಯವಿಟ್ಟು ವೀಡಿಯೋಸ್ನ ನೋಡಿ ಕೊನೆ ತನಕ ಅಂತ ಕೇಳ್ಕೊತೀನಿ ಕೂಡ. ನೆಕ್ಸ್ಟು ಇಲ್ಲಿ ಪೂಜೆ ಮಾಡಿಕೊಂಡು ನಾವೇನು ಮಾಡಿದ್ವಿ ಅಂದರೆ ದೊಡ್ಡ ದೇವಸ್ಥಾನ ಅಂದರೆ ಅಲ್ಲಿಂದನೇ ಇಲ್ಲಿಗೆ ಬಂದಿದ್ವಿ.
ನಾನು ಕರ್ಪೂರ ತೆಗ್ದಾಕ್ಬಿಡು.
ವಿಡಿಯೋ ಅದ್ರ ಬದಲಾಗಿರೋದ್ರಿಂದ ಇದು ಚಿಕ್ಕ ದೇವಸ್ಥಾನ ನೋಡ್ತಾ ಇರ್ಬೋದು. ಇದೊಂದು ಸ್ವಲ್ಪನೇ ನಾನು ವಿಡಿಯೋ ಕ್ಲಿಪ್ ತೊಗೊಂಡಿರೋದು. ಎಷ್ಟು ವಿಶಾಲವಾಗೈತೆ. ಬಸವಪ್ಪನೂ ಕೂಡ ಇತ್ತು ಅಲ್ಲಿ, ಸಾಕಷ್ಟು ಜನ ಇದ್ದರು. ಮತ್ತು ಪೂಜೆ ಸಾಮಾನು ಕೂಡ ಅಲ್ಲೇ ಸಿಗುತ್ತೆ, ನೀವೇನಾದರೂ ತೊಗೊಂಡು ಹೋಗಿಲ್ಲ ಅಂತ ಹೇಳಿದ್ರೆ. ನೆಕ್ಸ್ಟ್ ಇದು ದೊಡ್ಡ ದೇವಸ್ಥಾನ, ಇಲ್ಲೂ ಕೂಡ ಪೂಜೆ ಮಾಡ್ಕೊಂಡ್ವಿ. ಒಳಗಡೆ ಎಲ್ಲ ತೆಗ್ದಿದ್ರು, ವಿಡಿಯೋ ಮಾಡ್ಕೋಬಹುದಿತ್ತು, ಆದರೆ ನಾನು ವಿಡಿಯೋ ಕಡೆ ಸಾಕಷ್ಟು ಗಮನನೇ ಕೊಡೋದಕ್ಕೆ ಆಗಲಿಲ್ಲ. ಅದಕ್ಕೆ ನಾನು ಅಂದರೆ ನನ್ನ ಹಸ್ಬೆಂಡ್ ಎಷ್ಟು ವಿಡಿಯೋ ಮಾಡಿದ್ರು ನಾನು ಅಷ್ಟನ್ನು ಮಾತ್ರ ಇಲ್ಲಿ ಶೇರ್ ಮಾಡಿದ್ದೀನಿ ನಿಮ್ಮ ಜೊತೆಗೆ. ಇದು ಈ ವಿಡಿಯೋ ಇಷ್ಟ ಆಗಿರುತ್ತೆ ಅಂತ ಭಾವಿಸ್ತೀನಿ. ಎಲ್ಲರಿಗೂ ಟೇಕ್ ಕೇರ್, ಹಾಗೆ ಬಾಯ್.